ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಶ್ರೀಕೃಷ್ಣ ಅರ್ಜುನನಿಗೆ ಆತ್ಮವನ್ನು ಕುರಿತಾದಂಥ ವಿಷಯವನ್ನು ಹೇಳ್ತಾ ಇದ್ದಾನೆ. ಆತ್ಮ ಹೇಗಿರುತ್ತೆ ಮತ್ತು ಆ ಆತ್ಮವನ್ನು ಅರಿತಂಥವನು ಮತ್ತು ಅಮರತ್ವವನ್ನು ಪಡೆಯಬೇಕಾದಂಥವನು ಹೇಗಿರಬೇಕು, ಸುಖ ದುಃಖಗಳನ್ನು ಹೇಗೆ ಸಮಾನವಾಗಿ ಸ್ವೀಕರಿಸಬೇಕು, ಇದನ್ನು ಸ್ವೀಕರಿಸುವಂಥವನನ್ನು ತತ್ವದರ್ಶಿ ಅಂದರೆ ಸಂಪೂರ್ಣವಾಗಿ ಎಲ್ಲವನ್ನು ಅರಿತುಕೊಂಡಿರುವಂಥವನು ಅನ್ನುವಂಥ ವಿಷಯವನ್ನು ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಮತ್ತೆ ಮುಂದುವರೆದು ಅರ್ಜುನನಿಗೆ ಹೇಳ್ತಾನೆ, ಅವಿನಾಶಿತು ತದ್ವಿದ್ಧಿ ಯೇನ ಸರ್ವಮಿದಂ ತತಂ ವಿನಾಶಮವ್ಯಯಸ್ಯಾಸ್ಯ ನ ಕಶ್ಚಿತ್ ಕರ್ತುಮರ್ಹತಿ ಅಂದ. ಈ ಆತ್ಮವನ್ನು ಕುರಿತಾದಂಥ ಮತ್ತು ಚೈತನ್ಯವನ್ನು ಕುರಿತಾದಂಥ ವಿಷಯಗಳ ಬಗ್ಗೆನೇ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ನೋಡಿ, ಅರ್ಜುನನನ್ನು ಯುದ್ಧಕ್ಕೆ ಸಿದ್ಧಗೊಳಿಸೋದಕ್ಕೋಸ್ಕರ ಎಷ್ಟು ವಿಶದವಾಗಿ ಶ್ರೀಕೃಷ್ಣ ಹೇಳಬೇಕಾಯ್ತು. ಯಾವುದರಿಂದ ಇವೆಲ್ಲವೂ ವ್ಯಾಪಿಸಿಕೊಂಡಿದೆಯೋ ಅದು ಅವಿನಾಶಿಯಾಗಿದೆ ಅನ್ನೋದನ್ನು ನೀನು ತಿಳ್ಕೊ, ಮತ್ತು ಅವ್ಯಯವಾಗಿರುವಂಥ ಇದನ್ನು ನಾಶ ಮಾಡೋದಕ್ಕೆ ಸಾಧ್ಯ ಇಲ್ಲ, ಯಾರೂ ಇದನ್ನು ನಾಶ ಮಾಡಲಾರರು ಅಂತ ಹೇಳ್ದ. ಅಂದರೆ ಅವಿನಾಶಿ ಅಂದರೆ ನಾಶವಾಗದೇ ಇರುವಂಥದ್ದು, ಅವ್ಯಯ ಅಂದರೆ ಕಳೆದು ಹೋಗದೇ ಇರುವಂಥದ್ದು, ವ್ಯಯ ಅಂದರೆ ಕಳೆದು ಹೋಗೋದು, ಅವ್ಯಯ ಅಂದರೆ ಯಾವಾಗಲೂ ಇರುವಂಥದ್ದು. ಅದನ್ನು ಯಾರೂ ನಾಶ ಮಾಡೋಕ್ಕಾಗಲ್ಲ. ಅಂದರೆ ಅದು ಒಂದು ಬ್ರಹ್ಮ ಚೈತನ್ಯ, ಒಂದು ಅದ್ಭುತವಾದಂಥ ಶಕ್ತಿ ಅದು. ಅದನ್ನು ಎಲ್ಲ ಕಡೆ ಅದು ವ್ಯಾಪಿಸಿಕೊಂಡಿದೆ. ಆ ಚೈತನ್ಯ ಅನ್ನುವಂಥದ್ದು ವಿಶ್ವವನ್ನೆಲ್ಲ ಆವರಿಸಿದೆ ಅದು. ಅದನ್ನು ನಾಶ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದರೆ ಅದು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಇರುತ್ತೆ. ಆ ವಸ್ತು ಜಡ ವಸ್ತುವಿನಲ್ಲಿ ಒಂದು ರೀತಿ ಇರುತ್ತೆ, ಸಸ್ಯಗಳಲ್ಲಿ ಒಂದು ರೀತಿ ಇರುತ್ತೆ, ಮನುಷ್ಯನಲ್ಲಿ ಒಂದು ರೀತಿ ಇರುತ್ತೆ. ಆದರೆ ಎಲ್ಲವುದರಲ್ಲಿಯೂ ಕೂಡ ಅದು ಇದೆ ಅನ್ನುವಂಥದ್ದನ್ನು ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಅದನ್ನು ನಾಶಪಡಿಸೋದಕ್ಕೆ ಸಾಧ್ಯ ಇಲ್ಲ, ಎಲ್ಲವುದರಲ್ಲಿಯೂ ಇದೆ ಅದು ಅಂಥೇಳಿ ಮತ್ತೆ ಮುಂದುವರೆದು ಹೇಳ್ತಾನೆ. ಅಂತವಂತ ಇಮೇ ದೇಹ ನಿತ್ಯ ಸೋಕ್ತ ಶರೀರಿಣಃ ಅನಾಶಿನೋ ಪ್ರಮೇಯಸ್ಯ ತಸ್ಮಾದ್ಯುಧ್ಯಸ್ವ ಭಾರತ.
ಸತ್ಯವಾಗಿಯೂ ಅವಿನಾಶಿಯಾಗಿಯೂ ಅಪ್ರಮೇಯವಾಗಿಯೂ ಇರುವಂಥ ಆತ್ಮನ ದೇಹಗಳು ನಶ್ವರವಾದಂಥದ್ದು. ಆದ ಕಾರಣ ಹೇ ಭಾರತನೇ, ಯುದ್ಧವನ್ನು ಮಾಡು. ಯುದ್ಧಕ್ಕೆ ಪ್ರೇರೇಪಿಸೋದಕ್ಕೋಸ್ಕರ ಇಷ್ಟೆಲ್ಲ ವಿಷಯಗಳನ್ನು ಹೇಳಬೇಕಾಗಿದೆ ಶ್ರೀಕೃಷ್ಣ. ಈ ಆತ್ಮ ಮತ್ತು ದೇಹ ಅಂತಕ್ಕಂಥದ್ದು ಪರಸ್ಪರ ಒಂದಕ್ಕೊಂದು ಹೊಂದಿಕೆ ಇಲ್ಲದೆ ಇರುವಂಥದ್ದು, ಒಂದು ರೀತಿ ವಿರೋಧವಾದವು. ಆದರೂ ಕೂಡ ಅವೆರಡು ಒಂದೇ ಕಡೆ ಸೇರಿರುತ್ತೆ. ಎಲ್ಲ ಶರೀರಗಳಲ್ಲೂ ಒಂದು ಆತ್ಮ ಅಂತಕ್ಕಂಥದ್ದಿರುತ್ತೆ. ಆ ಶರೀರ ನಶಿಸಿ ಹೋದ ಮೇಲೆ ಆ ಆತ್ಮ ಬೇರೆ ಶರೀರದೊಳಗೆ ಪ್ರವೇಶ ಮಾಡುತ್ತೆ. ಆ ದೇಹ ಅಂತಕ್ಕಂಥದ್ದು ಹುಟ್ಟುತ್ತೆ ಮತ್ತು ಸಾಯುತ್ತೆ. ಅದು ಹಿಂದೆ ಇರಲ್ಲ, ಮತ್ತು ಮುಂದೆ ಇರುತ್ತೆ ಅಂತ ಏನಿಲ್ಲ. ಯಾವಾಗಲೂ ಮಧ್ಯದಲ್ಲಿ ಬರುತ್ತೆ ಹೋಗುತ್ತೆ ಆ ಶರೀರ ಅನ್ನುವಂಥದ್ದು. ನಮ್ಮೆಲ್ಲರ ಶರೀರಗಳು ಅಷ್ಟೇ, ಹಿಂದೆ ಇರಲಿಲ್ಲ ಈ ಶರೀರ, ಮುಂದೆ ಇರಲ್ಲ, ಈ ಮಧ್ಯದಲ್ಲಿ ಬಂದಿವೆ ಈ ಶರೀರಗಳು. ಆದರೆ ಅದರೊಳಗಿರ್ತಕ್ಕಂಥ ಆತ್ಮ ಅಂತಕ್ಕಂಥದ್ದು ಯಾವಾಗಲೂ ಇರುವಂಥವು ಆ ಆತ್ಮ ಅನ್ನುವಂಥದ್ದು. ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳು ಇವೆಲ್ಲ ಬದಲಾಗ್ತಾ ಇರ್ತವೆ. ದೇಹ ಬದಲಾಗುತ್ತೆ, ಮನಸ್ಸು ಬದಲಾಗುತ್ತೆ, ಬುದ್ಧಿ ಬದಲಾಗುತ್ತೆ. ಆದರೆ ಆತ್ಮ ಮಾತ್ರ ಬದಲಾಗೋದೇ ಇಲ್ಲ. ಅದು ಶರೀರಗಳನ್ನು ಬದಲಾಯಿಸ್ತಾ ಇರುತ್ತೆ. ಆದ್ದರಿಂದ ಈಗ ನೀನೇನು ಈ ಯುದ್ಧದಲ್ಲಿ ನಾಶ ಮಾಡಬೇಕು ಅಂತ ನೀನೇನು ಯೋಚನೆ ಮಾಡ್ತಾ ಇದೆಯೋ ಅವರೆಲ್ಲರ ಆತ್ಮಗಳು ಕೂಡ ಮುಂದೂ ಇರ್ತವೆ. ಅವ್ರು ಯಾರೂ ಎಲ್ಲೂ ಹೋಗೋದೇ ಇಲ್ಲ. ಆ ಆತ್ಮಗಳು ಎಲ್ಲೂ ಹೋಗಲ್ಲ, ಆ ಶರೀರಗಳು ಹೋಗ್ತವಷ್ಟೇ. ಆದ್ದರಿಂದ ಈ ಒಂದು ಭಾವನೆಯನ್ನು ನೀನೇನು ಇವ್ರನ್ನೆಲ್ಲ ನಾಶ ಮಾಡಬೇಕಾಗುತ್ತೆ ಅಂತ ನೀನೇನು ಭಾವಿಸ್ತಾ ಇದೀಯಾ, ಅದನ್ನು ಬಿಟ್ಟು ಬಿಟ್ಟು ಈಗಲಾದರೂ ಯುದ್ಧಕ್ಕೆ ಸಿದ್ಧನಾಗು ಹೇ ಭಾರತ ಅಂಥೇಳಿ ಭರತ ವಂಶಜನಾದ ಅರ್ಜುನನನ್ನು ಎಚ್ಚರಿಸ್ತಾ ಇದ್ದಾನೆ ಶ್ರೀಕೃಷ್ಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.